ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಟಿಎಸ್ಎಸ್ಗೆ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಲು ಕರ್ತವ್ಯ ಲೋಪ ಎಸಗಿದ ಉಪನಿಬಂಧಕರನ್ನು ಅಮಾನತುಗೊಳಿಸಿದ ಸಹಕಾರಿ ಇಲಾಖೆ. ಬದನಗೋಡ ವ್ಯಾಪ್ತಿಯಲ್ಲಿ ಕೃಷಿಕರ ರಸ್ತೆ ಬಂದ್ ಮಾಡಿರುವುದನ್ನು ಖಂಡಿಸಿ ರೈತ ಸಂಘಟನೆಯಿಂದ ತಹಶೀಲ್ದಾರರಿಗೆ ಮನವಿ. ಬಸ್ ಚಾಲಕನ ನಿರ್ಲಕ್ಷತನಕ್ಕೆ ಬಸ್ ಹತ್ತುವಾಗ ಬಿದ್ದು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾದ ಪ್ರಯಾಣಿಕ. ಬಸ್ ನಿಲ್ದಾಣದಲ್ಲಿ ಬೇಕಾಬಿಟ್ಟಿ ತ್ಯಾಜ್ಯ ಎಸೆದು ಮಲಿನಗೊಳಿಸುತ್ತಿರುವ ಅನಾಗರಿಕ ಪ್ರಯಾಣಿಕರು. ಮತ್ತು ಸಿರ್ಸಿಯಲ್ಲಿ ಮೇ 31ರಂದು ಬಿಡುಗಡೆಗೊಳ್ಳಲಿರುವ ಖ್ಯಾತ ಗುತ್ತಿಗೆದಾರ ಎಂಬಿ ಬೈಂದೂರ್ ನಿರ್ಮಾಣದ ಕಿರಾತಕ 2 ಚಲನಚಿತ್ರ. ಸಹಕಾರಿ ಸಂಸ್ಥೆ ಟಿಎಸ್ಎಸ್ ಆಡಳಿತ ವಿಚಾರ ದಿನದಿಂದ ದಿನಕ್ಕೆ ತಿರುವು ಪಡೆಯುತ್ತಿದೆ. ಬುಧವಾರ ಸಾಯಂಕಾಲದ ಹೊತ್ತಿಗೆ ವಿಶೇಷಾಧಿಕಾರಿಯನ್ನು ನೇಮಕ ಮಾಡಿರುವ ವಿಚಾರದಲ್ಲಿ ಕರ್ತವ್ಯ ಲೋಪ ಎಸಗಿದ್ದಾರೆ ಎಂದು ಉತ್ತರ ಕನ್ನಡ ಜಿಲ್ಲೆಯ ಉಪನಿಬಂಧಕರನ್ನು ಅಮಾನತು ಮಾಡಿ ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಸರ್ಕಾರದ ಸಹಕಾರ ಇಲಾಖೆಯ ಅಧೀನ ಕಾರ್ಯದರ್ಶಿ 2 ಇವರು ಆದೇಶ ನೀಡಿದ್ದಾರೆ. ಮೇ 22ರಂದು ಉಪನಿಬಂಧಕ ಎಸ್ ಜಿ ಮಂಜುನಾಥ್ ಸಿಂಗ್ ಅವರು ಟಿಎಸ್ಎಸ್ಗೆ ವಿಶೇಷಾಧಿಕಾರಿಯಾಗಿ ನೇಮಕ ಮಾಡಿ ಆದೇಶಿಸಿದ್ದರು. ಆದರೆ ಅವರು ಕಚೇರಿಯಲ್ಲಿರದೆ ಮತ್ತು ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ಅವರ ಪರ ವಕೀಲರು ಇಲ್ಲದ ಸಂದರ್ಭದಲ್ಲಿ ಅಜ್ಞಾತ ಸ್ಥಾನದಲ್ಲಿ ಕುಳಿತು ಆದೇಶ ಬರೆದಿದ್ದರು ಎಂಬ ಆರೋಪ ಕೇಳಿ ಬಂದಿತ್ತು. ಸಹಕಾರಿ ಇಲಾಖೆ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಅಮಾನತು ಆದೇಶ ಹೊರಡಿಸಿದೆ. ಸಿರ್ಸಿ ತಾಲೂಕಿನ ಬದನಗೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 100ಕ್ಕೂ ಹೆಕ್ಟೇರ್ ಪ್ರದೇಶದ ಕೃಷಿ ಜಮೀನುಗಳಿಗೆ ಅನಾದಿ ಕಾಲದಿಂದಲೂ ಓಡಾಡುವ ರಸ್ತೆಯನ್ನು ಬಂದ್ ಮಾಡಿರುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ತಹಶೀಲ್ದಾರ್ ಇವರಿಗೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಲಲಿತಾ ಕರಿಯಪ್ಪ ಶೇಟ್, ರತ್ನ ಮಂಜುನಾಥ್ ಶೇಟ್ ಹಾಗೂ ರಾಮಚಂದ್ರ ಶೇಟ್ ಬಂದ್ ಮಾಡಿರುವ ರಸ್ತೆಯನ್ನು ಕೂಡಲೇ ತೆರವುಗೊಳಿಸಿ ಕೃಷಿ ಚಟುವಟಿಕೆಗೆ ಅನುಕೂಲ ಮಾಡಿಕೊಡಬೇಕೆಂದು ರೈತ ಮುಖಂಡ ರಾಘವೇಂದ್ರ ನಾಯ್ಕ ಕಿರುವತ್ತಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
Yes, yes. Sir, ಅದೇನಿದೆ ಅಂದ್ರೆ ಟಾಪಿಕ್ ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಇರ್ಲಿಕ್ಕೆ.
ವಿಷಯ ಅಂದ್ರೆ ಒಂದೇ ನಿಮಿಷ ಸರ್, ಅದು ವಿಷಯ ಹೇಳ್ತೀನಿ ಸರ್.
ಎಸ್ ಹೇಳಿ.
ಅದು ಅನಾದಿ ಕಾಲದಿಂದ ಓಡಾಡ್ತಕ್ಕಂಥ ರಸ್ತೆ ಸರ್ ಅದು. ಈಗ ಇದ್ದಕ್ಕಿದ್ದಂಗೆ ಮೊನ್ನೆ ರಾತ್ರಿ ದೊಡ್ಡ ದೊಡ್ಡ ಕಂದಕ ತೋಡಿ ಅದರಲ್ಲಿ ಇರ್ತಕ್ಕಂಥ ಮಣ್ಣನ್ನು ಮತ್ತೆ ನಾವು ಮುಚ್ತೇವೆ ಅಂತ ಹೇಳಿ ಅದನ್ನೆಲ್ಲ ಹೊರಗಡೆ ಸಾಗಿಸಿದ್ದಾರೆ. ಜೊತೆಗೆ ಹೌದು ಸರ್, ಪೂರ್ಣ ರಸ್ತೆನೂ ಅಗದಿದ್ದಾರೆ.
ರಸ್ತೆನೇ ಅಗದಿದ್ದಾರೆ.
ಸಿಮೆಂಟ್ ಪೈಪ್
ಅದರ ಒಂದು ಇವು ಫೋಟೋಗಳನ್ನು ಕೂಡ ನಮ್ಮ ಹತ್ರ ಇದಾವೆ ಸರ್.
ಫೋಟೋ
ಓಕೆ ಓಕೆ.
ಮತ್ತು ರಾತ್ರಿ ರಾತ್ರಿ ಮಾಡಿದ್ದಾರೆ ಸರ್. ಅದ್ರ ಹಿನ್ನೆಲೆ ಏನು ಅನ್ನೋದು ಗೊತ್ತಿಲ್ಲ. ಬಟ್ ಅನಾದಿ ಕಾಲದಿಂದ ಓಡಾಡ್ತಕ್ಕಂಥ ರಸ್ತೆ, ಎಲ್ಲ ಸರ್ವೆ ನಂಬರ್ಗೂ ಕನ್ವೆಂಟ್ ಆಗ್ತಕ್ಕಂಥ ರಸ್ತೆ ಸರ್ ಅದು. ಅದೇ ರಸ್ತೆಯನ್ನ ನಮಗೆ ನೀವು ಬಿಡಿಸ್ಕೊಡ್ಬೇಕು ಸರ್.
ಹಾಂ, ಸರಿ ಸರಿ.
ಒಂದು 100 ಹೆಕ್ಟೇರ್ ಪ್ರದೇಶಗಳಿಗೆ ಆ ರಸ್ತೆ ಬಹಳ
ಇಲ್ಲ ಸರ್,
ಆಕ್ಸೆಸ್ ಇದೆ.
ಅನುಕೂಲತೆ ಇರುವಂಥ ಪ್ರದೇಶ.
ಎಲ್ಲ ಓಪನ್ ಮಾಡಿಬಿಡ್ತಾರೆ ಸರ್ ಎಲ್ಲ. ಈಗ
ದೊಡ್ಡ ದೊಡ್ಡ ಕಂದಕ ಸರ್. ಮತ್ತು ಹೋದ ವರ್ಷ ಇದು ಕೆರೆ ನೀರು ಹೋಗ್ಲಿಕ್ಕೆ
ಓಕೆ.
ಈ ಥರ
ಪೈಪ್ ಹಾಕಿದ್ರೆ ಆ ಪೈಪನ್ನು ಕೂಡ ತಗೊಂಡೋಗಿ ರಾತ್ರಿ ರಾತ್ರಿ ಎಲ್ಲೋ ಬೇರೆ ಕಡೆ ಸಾಗಿಸಿದ್ದಾರೆ.
ಇದು ಈ ರಸ್ತೆ ಮುಂದೆ ಎಲ್ಲಿ ಹೋಗ್ತದೆ?
ಇದು ಸರ್ ಬದನಗೋಡ ಟು ರಂಗಾಪುರ ಸರ್ವೆ ನಂಬರ್ ಇದು ಸೆಕ್ಷನ್ ಇದು
ಇದ್ರ ಜೋಡಿ ಹಚ್ತೀರಾ ಇದು?
ಹ್ಞೂ ಸರ್, ಹಚ್ಕೊಡಿ.
ಹಾ ಸರ್.
ಓಕೆ ಓಕೆ, ಆಯ್ತು, ನಾನೇ ಇದು ಮಾಡ್ಕೊಡ್ತೀನಿ.
ಈಗ ಎಲ್ಲ ಕೃಷಿ ಚಟುವಟಿಕೆ ನಡೆದಿದಾವ ಸರ್. ಅಲ್ಲಿ ಹೋಗ್ಲಿಕ್ಕೆ ಟೋಟಲಿ
ಸರಿ ಸರಿ,
ಬಿತ್ತನೆ ಮಾಡಕ್ ದಾರಿನೇ ಇಲ್ಲ.
ದಾರಿನೇ ಇಲ್ಲ ಸರ್. ಬಿತ್ತನೆ ಮಾಡ್ಲಿಕ್ಕೆ ಹದ ಹದ ಆಗಿದೆ ಸರ್ ಈಗ.
ಗೊತ್ತಾಯ್ತು ನೀವು ಹೇಳಿದ್ದು. ನಾನು ಒಂದು ಕೆಲಸ ಮಾಡ್ತೀನಿ, ಶಾನ್ಭೋಗ್ರಿಗೆ ಕಂದಾಯ ನಿರೀಕ್ಷಕರು ಗೊತ್ತಾಯ್ತಿಲ್ಲ ಅವರಿಗೆ.
ಹಾ ಸರ್. ಹಾ ಸರ್.
ನಾನು ಸ್ಪಾಟ್ ಕಳಿಸ್ಬಿಟ್ಟು ಮೊದಲು ಒಂದು ಎನ್ಕ್ವೈರಿ ರಿಪೋರ್ಟ್ ತಗೋತೀನಿ.
ಹಾ ಸರ್.
ಅದು ನ್ಯಾಯಯುತವಾಗಿ ಅದು ಏನಾದರೂ ನಮ್ಮ ರಸ್ತೆಯನ್ನು, ಸರ್ಕಾರ ರಸ್ತೆಯನ್ನು ಯಾವ್ದಾದ್ರು ಬಂದ್ ಮಾಡಿದ್ರೆ ಕೂಡಲೇ ಅದ್ರದ್ದು ಏನೈತಿ ಮತ್ತೆ ಅದು ಮೊದಲ ಸ್ಥಿತಿಗೆ ತರುವಂಗೆ ಏನೋ ಒಂದು ಕ್ರಮ ತಗೊಳ್ತೀನಿ.
ಹಾ,
ಸರ್ ಸರ್ ಮೊನ್ನೆ ಬಂದು ಸರ್ವೆನೂ ಮಾಡಿ ಹೋಗ್ಯಾರ.
ಅಡ್ಡಿಲ್ಲ ಸರ್.
ಸರ್ವೆ ಮಾಡಿ ಒಂದು ಹೋಗಿದ್ರು.
ಮಾಡಿದಾರ?
ಹೌದು ಸರ್, ಸರ್ವೆದವ್ರು ಬಂದು ಸ್ಕೆಚ್ ಹಾಕಿ ಇದನ್ನ ಮಾಡಿ ಹೋಗ್ಯಾರ.
ಹಾಂ,
ಆದ್ರೂ ಆ ದಾರಿ ಮುಚ್ತಾನ ಅದಾನ ಸರ್.
ಆಯ್ತು. ಅದು ನಾನು ಈಗ ಈ ಸಲ ನಮಗೆ ನೀವು ಕೊಟ್ಟಲ್ಲ ಅಲ್ಲಿ, ನಾನು ಅದನ್ನು ಚೌಕಶಿ ಮಾಡ್ತೀನಿ ನೋಡೋಣ. ಹಲೋ
ಈಗ ಆ ಕಡೆಯಿಂದ ಗಾಡಿಗಳು ವಾಪಸ್ ಬಂದು ಪಾರ
ಇಲ್ಲ ಇಲ್ಲ ಇಲ್ಲ, ಅಲ್ಲೆಲ್ಲ ಅಲ್ಲೆಲ್ಲ
ಹಲೋ, ನಮಸ್ಕಾರ. ಯಾರು?
ಅಲ್ಲೇ ಇದಾವೆ.
ಅದೇ ಹೆಂಗೆ ಬರ್ತಾವೆ ಗಾಡಿ?
ಬಸ್ ಚಾಲಕನ ನಿರ್ಲಕ್ಷತನಕ್ಕೆ ಬಸ್ ಹತ್ತುವಾಗ ವಯಸ್ಸಾದ ವ್ಯಕ್ತಿ ಬಿದ್ದು ಗಾಯಗೊಂಡ ಘಟನೆ ನಿನ್ನೆ ಸಂಜೆ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ನಡೆದಿದೆ. ಈ ವ್ಯಕ್ತಿ ಹಾವೇರಿ ಬಸ್ ಹತ್ತುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಗಾಯಗೊಂಡ ವ್ಯಕ್ತಿ ರಂಗಾಪುರದವರಾಗಿದ್ದು, ಇವರು ಹಾರ್ಟ್ ಮತ್ತು ಬಿಪಿ ಚೆಕ್ ಮಾಡಿಸಿ ಊರಿಗೆ ಹೋಗುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಈ ವ್ಯಕ್ತಿ ಬಿದ್ದ ಸಂದರ್ಭದಲ್ಲಿ ಸಹ ಪ್ರಯಾಣಿಕರು ಕೂಗಿ ಕರೆದರೂ ಬಸ್ ನಿಲ್ಲಿಸದೆ ಚಾಲಕನು ಉದ್ದಟತನ ತೋರಿಸಿದ್ದಾನೆಂದು ಪ್ರತ್ಯಕ್ಷದರ್ಶಿಗಳು ಆರೋಪಿಸಿ ವಯಸ್ಸಾದವರು ಬಸ್ ಹತ್ತಬಾರದೆ ಎಂದು ಈ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಿರ್ಮಲಾಗೈತಿ ಅಂದ್ರಿ ಒಂದು ಹಿಂಗ ಹಿಂಗಾತು.
ಯಾವ ಊರಿಂದ ಬಂದಿದ್ದಮ್ಮ?
ನಾವು ದಾಸನಕಟ್ಟಲ್ಲಿ ಪೆಟ್ರೋಲ್ ಪಂಪ್ ಐತಲ್ಲ, ಅತ್ಲಾಗ ಹೋಗ ಆದಿ ರಂಗಾಪುರ ಅಲ್ಲಿ ಇದ್ರ
ಇಬ್ಬರೇ ಬಂದವರಾ? ಎಲ್ಲಿ ಹೋಗಿದ್ರಿ?
ದವಾಖಾನಿಗೆ ಮಾರಿಕಾಂಬ BP heart check ಮಾಡ್ಸಕ್ ಹೋಗಿದ್ವಿ.
ದವಾಖಾನೆ. ಓ ಹಾಂ ಹಾಂ, ಸರಿ ಸರಿ.
ಕಳಿಸ್ತೀವಿಯಪ್ಪ, ಇಂಜೆಕ್ಷನ್ ಮಾಡ್ತೀವಿ.
ಗಾಡಿ ಹತ್ತಕ್ ಹೋದ್ರಾ?
ಗಾಡಿ ಮೂವ್ ಮಾಡಿಬಿಟ್ಟ.
ಯಾವ ಗಾಡಿ ಆಗಿತ್ತದು?
ಹಾವೇರಿ, ಸಿರ್ಸಿ ಹಾವೇರಿ.
ಸಿರ್ಸಿ ಅವಿ. ಹಾಂ ಹಾಂ, ನೀವು ಯಾರ್ಯಾರು ಇದ್ರಿ?
ನಾನು ಮುಂದೆ ಹಚ್ಬಿಟ್ಟೆ, ಅದೇನಿಲ್ಲ
ಅವ್ರು ಬಿದ್ರ ಕೆಳಗೆ?
ಕೆಳಗ್ ಬಿದ್ಬಿಟ್ಟು.
ಓ
ಕೈಗೆ.
ನಿಲ್ಸ್ಲಿಲ್ವಾ ಬಸ್ನವರು?
ಇಲ್ಲ.
ಮೂವ್ ಮಾಡ್ಬಿಟ್ಟ. ಇಲ್ಲಿ ಬಸ್ ಕೇಳೋದ್ರೆ ಕಂಟ್ರೋಲ್ ಇಲ್ಲ, ಯಾರು ಇಲ್ಲ. ಪಾಪ ಪಬ್ಲಿಕ್ ಎಷ್ಟು ತೊಂದರೆ ಆಗ್ತಾ ಉಂಟು, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. KSRTC ಜೀವಂತ ಐತೆ ಸತ್ತೈತೆ ಗೊತ್ತಿಲ್ಲ ನಮ್ಗೆ. ಪಬ್ಲಿಕ್ಕಿಗೆ ಒಂದು ಕಂಟ್ರೋಲ್ ಹಾಕುದಿಲ್ಲ, ಒಂದು ಕಂಟ್ರೋಲ್. ಪ್ರತಿಯೊಂದು ಪ್ಯಾಸೆಂಜರ್ ತೊಂದರೆ ಆಗ್ತಾ ಉಂಟು, ಒಂದು ಕಂಟ್ರೋಲ್ ಇಲ್ಲ ಇಲ್ಲಿ. ಈ ಪಾಪ ಈಗ ವಯಸ್ಸಾದ್ರು ಬಿದ್ದರೆ ಯಾರು ನೋಡ್ತಾ? ಬಸ್ ಹಾಗೆ ಹೊಡ್ಕೊಂಡು ಹೋದ. ಪಾಪ ಆಸ್ಪತ್ರೆಗೆ ಬಂದವರು.
ಎಡಗೈ ಮೂವ್ ಆಗ್ತಿಲ್ಲ ಅವ್ರದ್ದು. ಲೆಫ್ಟ್ ಹ್ಯಾಂಡ್ ಒಂದ್ ಸ್ವಲ್ಪ ನೋವು. ಲೆಫ್ಟ್ ಹ್ಯಾಂಡ್ ಒಂದೇ.
ನಿಂತಿದ್ರೆ ಕಾಣೋದೆಲ್ಲ.
ಫೋನ್ ಬಿಡ್ರಿ ನೀವು, ಅದು ಬಿಡಿ, ನಾವು ಕೊಡ್ತೇವೆ. ಅದು ಕೂತ್ಕೊಡ್ರಿ ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲೇ ಬಾ. ಅವ್ರು ಬಂದ್ಮೇಲೆ ಈ ಕಡೆಯಿಂದ ಹೋಗು.
ಹಲೋ ಹೇಳ. ಹಲೋ.
ಅಲ್ಲೇ.
ಅದು ಇಲ್ಲಿ ಹಾವೇರಿ ಬಸ್ ಸಿರ್ಸಿಂದ ಯಾರಿಗೂ ಗೊತ್ತಿಲ್ಲ, ಒಟ್ಟು ಸಿರ್ಸಿ ಸಿರ್ಸಿ ಹಾವೇರಿ ಹೋಗುತ್ತೆ. ಹಾವೇರಿ ಡಿಪೋ ಬಸ್ ಅಂತ, ಹಾವೇರಿ ಡಿಪೋ ಬಸ್ ಅಂತ.
ಶಕ್ತಿ ಯೋಜನೆಯಿಂದ ಪ್ರಯಾಣಿಕರ ಸಂಖ್ಯೆ ದುಪ್ಪಟ್ಟುಗೊಂಡಿದ್ದರಿಂದ ಯಾವ ಬಸ್ ನಿಲ್ದಾಣ ನೋಡಿದರೂ ಪ್ರಯಾಣಿಕರಿಂದ ತುಂಬಿ ತುಳುಕುತ್ತಿದೆ. ಇದರಿಂದಾಗಿ ಸಾರಿಗೆ ಸಂಸ್ಥೆಗೆ ಪ್ರಯಾಣಿಕರಿಗೆ ಸೇವೆ ಸಲ್ಲಿಸುವುದೇ ಒಂದು ತಲೆನೋವಾಗಿ ಪರಿಣಮಿಸಿದೆ. ಇದರ ನಡುವೆ ಪ್ರಯಾಣಿಕರು ಬಿಸಾಕುವ ತ್ಯಾಜ್ಯವನ್ನು ನಿಯಂತ್ರಣಕ್ಕೆ ತರುವುದೇ ಸಂಸ್ಥೆಗೆ ಒಂದು ತಲೆನೋವಾಗಿ ಪರಿಣಮಿಸಿದೆ. ತಾಸಿಗೊಮ್ಮೆ ಕಸಗುಡಿಸುವ ಪರಿಸ್ಥಿತಿ ಸಂಸ್ಥೆಗೆ ಬಂದೊದಗಿದೆ. ಪ್ರಜ್ಞಾವಂತ ಪ್ರಯಾಣಿಕರು ಕೂಡ ಕಸ ಎಸೆಯುವ ಬಗ್ಗೆ ಒಮ್ಮೆ ಎಚ್ಚರ ವಹಿಸಬೇಕು. ಕಸ ಎಸೆಯುವುದಕ್ಕಾಗಿಯೇ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಅಲ್ಲಲ್ಲಿ ಡಸ್ಟ್ ಬಿನ್ ವ್ಯವಸ್ಥೆ ಮಾಡಿದ್ದರೂ ಕೂಡ ಅಲ್ಲಿ ಕಸ ಎಸೆಯದೆ ಬೇಕಾಬಿಟ್ಟಿಯಾಗಿ ಎಸೆಯು ತಮ್ಮಲ್ಲಿರುವ ಅನಾಗರಿಕತನವನ್ನು ತೋರಿಸುತ್ತಿದ್ದಾರೆ. ದಯವಿಟ್ಟು ಈ ಬಗ್ಗೆ ಪ್ರಯಾಣಿಕರು ಗಮನ ಹರಿಸಬೇಕೆಂದು ಪ್ರಜ್ಞಾವಂತ ಪ್ರಯಾಣಿಕರು ಮನವಿ ಮಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಉದ್ಯಮ ಮತ್ತು ಗುತ್ತಿಗೆದಾರರ ಕ್ಷೇತ್ರಕ್ಕೆ ಬಂದು ಅದರಲ್ಲಿ ಸೈ ಎನಿಸಿಕೊಳ್ಳುವ ಮೂಲಕ ಮುಖ್ಯಮಂತ್ರಿಗಳಿಂದ ಸಿರ್ಸಿಯ MB Byndoor ಅವರು ಎರಡೆರಡು ಬಾರಿ ಸನ್ಮಾನಕ್ಕೊಳಪಟ್ಟಿರುವ ಸಿರ್ಸಿಯ MB Byndoor ಇವರು ಇದೀಗ ಸಿನಿಮಾ ನಿರ್ಮಾಣದ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದು ಅವರ ಪ್ರಪ್ರಥಮ ಪ್ರಯತ್ನದಲ್ಲಿ ಯಶಸ್ವಿ ಕಂಡಿದ್ದಾರೆ. ಹೌದು, ಅವರ ಚೊಚ್ಚಲ ನಿರ್ಮಾಣದ ಮೊದಲ ಚಿತ್ರ ಕಿರಾತಕ 2 ಚಿತ್ರ ರಾಜ್ಯದಾದ್ಯಂತ ಬಿಡುಗಡೆಗೊಂಡಿದ್ದು ಸಿರ್ಸಿಯಲ್ಲಿ ಇಂದು ನಟರಾಜ್ ಚಿತ್ರಮಂದಿರದಲ್ಲಿ ಬಿಡುಗಡೆಗೊಳ್ಳಲಿದೆ. ಈ ಚಿತ್ರದಲ್ಲಿ ನಾಯಕಿಯಾಗಿ ಕನ್ನಡ ಚಲನಚಿತ್ರ ರಸಿಕರ ಮನಮೋಹಕ ನಟಿ ಸುಧಾರಾಣಿ ನಟಿಸಿದ್ದು, ಯುವ ನಟ ಸಿರಸಿಯ ದೈತ್ಯ ಪ್ರತಿಭೆ ರೇಣುಕುಮಾರ್ ನಾಯಕ್ ನಟನಾಗಿ ನಟಿಸಿದ್ದಾರೆ. ಅನೇಕ ತಾರಾಗಣವನ್ನೇ ಹೊಂದಿರುವ ಈ ಚಿತ್ರ ಈಗಾಗಲೇ ಬೆಂಗಳೂರು, ಮೈಸೂರು, ಬೀದರ್, ಹಾವೇರಿ, ಶಿವಮೊಗ್ಗ ಸೇರಿದಂತೆ ವಿವಿಧ ಜಿಲ್ಲೆಯ ಅನೇಕ ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಂಡು ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆಯುತ್ತಿದ್ದು, ಇದೀಗ ಸಿರಸಿಯಲ್ಲಿ ನಿರ್ಮಾಪಕ ಎಂಬಿ ಬೈಂದೂರವರ ತವರೂರಲ್ಲಿ ಬಿಡುಗಡೆಯ ಭಾಗ್ಯ ಬಂದಿದೆ. ಕೆಜಿಎಫ್ ಚಲನಚಿತ್ರದ ಮೂಲಕ ಇಡೀ ದೇಶದ ಗಮನ ಸೆಳೆದಿದ್ದ ಕನ್ನಡದ ಮೆಗಾಸ್ಟಾರ್ ಯಶ್ ಅವರು ಹಿಂದೆ ನಟಿಸಿ ಯಶಸ್ವಿಗೊಂಡಿದ್ದ ಕಿರಾತಕ ಚಲನಚಿತ್ರವನ್ನೇ ಬೈಂದೂರವರು ತಮ್ಮ ಪ್ರಥಮ ಚಿತ್ರದಲ್ಲಿ ಕಿರಾತಕ 2 ಹೆಸರಿನೊಂದಿಗೆ ಮಾಡಿದ್ದಾರೆ. ಈ ಚಿತ್ರದ ನಿರ್ದೇಶಕ ಪ್ರದೀಪ್ ರಾಜ್ ಇವರ ನಿರ್ದೇಶನದ ಬಹುತೇಕ ಎಲ್ಲಾ ಚಿತ್ರಗಳು ರಾಜ್ಯದಲ್ಲಿ ಹೆಸರು ಮಾಡಿದಂತೆ ಕಿರಾತಕ 2 ಕೂಡ ರಾಜ್ಯದಾದ್ಯಂತ ಸದ್ದು ಮಾಡುತ್ತಿದೆ ಎಂದರೆ ಚಿತ್ರ ಚೆನ್ನಾಗಿ ಓಡುತ್ತಿದೆ ಎಂದೇ ಅರ್ಥ. ಚಿತ್ರದ ಹಾಡು, ಪ್ರೀತಿ, ನಟನೆ, ಸಂಗೀತ, ಸಂಭಾಷಣೆ, ಸಾಹಿತ್ಯ, ಡಾನ್ಸ್, ಹಾಸ್ಯ, ಸಾಮಾಜಿಕ ಕಳಕಳಿ, ನವಿರಾದ ಪ್ರೀತಿ, ಹೊರಾಂಗಣ ಚಿತ್ರಣ ಎಲ್ಲವೂ ಅದ್ದೂರಿಯಾಗಿ ಮೂಡಿ ಬಂದಿದ್ದು, ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕೆನಿಸುವಷ್ಟು ಚಿತ್ರ ಮೂಡಿ ಬಂದಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ಎಂಬಿ ಬೈಂದೂರವರು ತಮ್ಮ ಮಾತಿನಲ್ಲಿ ನಿಷ್ಠುರವಾದಿ, ತಮಗೆ ಕಂಡದ್ದನ್ನು ಬಾಣ ಹೊಡೆದಂತೆ ಹೇಳುತ್ತಾರೆ. ಆದರೆ ಅವರೊಬ್ಬ ಹೃದಯವಾದಿ, ದಾನ ಧರ್ಮದಲ್ಲಿ ಎತ್ತಿದ ಕೈ. ಎಲ್ಲೇ ಅನ್ನ ಸಂತರ್ಪಣೆ, ಕ್ರೀಡೆ, ಧಾರ್ಮಿಕ ಕಾರ್ಯಕ್ರಮ ಹಾಗೂ ಎಲ್ಲೇ ಅನಾರೋಗ್ಯಗಳು ಕಂಡು ಬಂದರೂ ಹೃದಯ ಕರಗಿ ಅವರ ಸಹಾಯ ಹಸ್ತ ಮಾಡುವ ಮನೋಧರ್ಮದವರು. ಅವರೊಬ್ಬ ದೊಡ್ಡ ಗುತ್ತಿಗೆದಾರರು. ಮುಖ್ಯಮಂತ್ರಿಗಳಿಂದ ಎರಡೆರಡು ಬಾರಿ ಸನ್ಮಾನ ಮಾಡಿಸಿಕೊಂಡ ಗುತ್ತಿಗೆದಾರ ಮತ್ತೊಬ್ಬ ಇರಲಿಕ್ಕಿಲ್ಲ. ಸಿರಸಿಯಲ್ಲಿ ಕಾಣುತ್ತಿರುವ ಬಹುತೇಕ ವಾಣಿಜ್ಯ ಕಟ್ಟಡಗಳು ಇವರಿಂದಲೇ ನಿರ್ಮಾಣವಾಗಿರುವುದನ್ನು ಇಲ್ಲಿ ಎತ್ತಿ ಹೇಳಬಹುದಾಗಿದೆ. ಇವರ ನಿರ್ಮಾಣದ ಮೊದಲ ಚಲನಚಿತ್ರಕ್ಕೆ ತವರೂರು ಜನರು ಹೇಗೆ ಸ್ಪಂದಿಸುತ್ತಾರೆ ಎನ್ನುವುದು ಕಾದು ನೋಡಬೇಕಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.